Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಪ್ರೋಟೀನ್ ಭರಿತವಾದಂಥ ಶೇಂಗಾ ಚಿಕ್ಕಿನ ಈಸಿಯಾಗಿ ಮನೆ ಒಳಗೆ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಂಗಾದ್ರೆ ಶೇಂಗಾ ಚಿಕ್ಕಿನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಒಂದು ಕಪ್ ಆಗುವಷ್ಟು ಶೇಂಗಾ ತೊಗೊಳತ್ತೇವಿ. ಶೇಂಗಾನ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಹುರಿದು ತಗೋಬೇಕು. ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ಶೇಂಗಾ ಹುರಿಬ್ಯಾಡ್ರಿ, ಯಾಕಂದ್ರೆ ಇವು ಭಾಳ ಜಲ್ದಿ ಮ್ಯಾಗಿನ ಸೈಡ್ ಹುರಿತಾವು, ಆದ್ರೆ ಒಳಗಿನ ಸೈಡ್ ಹಸಿಯಾಗಿ ಇರ್ತಾವು. ಶೇಂಗಾ ಚಿಕ್ಕಿ ಟೇಸ್ಟ್ ಎಲ್ಲ ನೀವು ಶೇಂಗಾ ಹುರಿಯೋದ್ರಾಗ ಇರ್ತೈತೆ ನೋಡ್ರಿ. ಈ ರೀತಿ ಕಡಿಮೆ ಉರಿ ಒಳಗಿಟ್ಟ ನಿಧಾನಕ್ಕೆ ಹಿಂಗೆ ಹುರಿದು ತಗೋರಿ. ನೋಡ್ರಿ, ಈಗ ಇಷ್ಟಾದ್ರೆ ಸಾಕು, ಶೇಂಗಾ ಕರೆಕ್ಟಾಗಿ ಹುರಿದಾವು. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಐದು ನಿಮಿಷ ಇದ ಕಡಾಯ್ದೊಳಗೆ ಶೇಂಗಾ ಹಂಗೆ ಬಿಡ್ರಿ. ಈ ಥರ ಮಾಡೋದ್ರಿಂದ ಶೇಂಗಾ ಕ್ರಂಚಿನೂ ಆಗ್ತಾವು ಮತ್ತು ಟೇಸ್ಟಿನೂ ಆಗ್ತಾವು. ಐದು ನಿಮಿಷ ಆದ್ಮೇಲೆ ಕಡಾಯಿನ ಕೆಳಗಿಳಿಸಿ ಹುರಿದಿಟ್ಟಿರುವಂಥ ಶೇಂಗಾನ ಒಂದು ಪ್ಲೇಟ್ ಒಳಗೆ ಹಾಕ್ರಿ. ಶೇಂಗಾ ಪೂರ್ತಿ ತಣ್ಣಗಾದ್ಮೇಲೆ ಸಿಪ್ಪಿ ಓಪನ್ ಮಾಡಿದ್ರೆ ಈಸಿಯಾಗಿ ಬರ್ಬೇಕು ನೋಡ್ರಿ. ಅಂದ್ರೆ ಶೇಂಗಾ ಕರೆಕ್ಟಾಗಿ ಹುರಿದಾವು ಅಂತ ಅರ್ಥ. ಈಗ ನೋಡ್ರಿ, ಎಲ್ಲ ಶೇಂಗಾನು ಸಿಪ್ಪಿ ಬಿಡಿಸಿ ತೆಗೆದಿಟ್ಕೊಂಡಾದ್ಮೇಲೆ ಇದ್ರ ಕಲರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಇವು ಹಿಂಗಿದ್ರೆ ಶೇಂಗಾ ಚಿಕ್ಕಿ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಈಗ ಹುರಿದಿರುವ ಶೇಂಗಾ ತೆಗೆದು ಒಂದು ಸೈಡಿಗಿಟ್ಟು ಇದಕ್ಕೆ ಬೇಕಾಗಿರುವಂಥ ಪಾಕ ರೆಡಿ ಮಾಡ್ಕೊಂಡು ತೊಗೊಳ್ಳೋಣ. ಒಂದು ಕಡಾಯ್ದೊಳಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇವಿ. ಒಂದು ಕಪ್ ಶೇಂಗಾಕ ನಾವಿಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಳಕತ್ತೇವಿ. ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕಾದರೂ ತೊಗೋಬೋದು. ಇದ್ರೊಳಗೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ನೀರು ಹಾಕ್ರಿ. ಇದಕ್ಕೆ ಇದಕ್ಕಿಂತ ಜಾಸ್ತಿ ನೀರು ಹಾಕಬ್ಯಾಡ್ರಿ, ಇಷ್ಟು ಹಾಕಿದ್ರೆ ಸಾಕು, ಕರೆಕ್ಟಾಗಿ ರೆಡಿ ಆಗ್ತೈತಿ. ಈಗ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ಬೆಲ್ಲ ಕರಗಿ ಇದು ಕರೆಕ್ಟಾಗಿ ಪಾಕ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇದು ನಿಮ್ಗೆ ಒಂದೇ ಸಲ ಪಾಕ ಮಾಡೋಕೆ ಗೊತ್ತಾಗಲಿಲ್ಲ ಅಂದ್ರೆ ನಡು ನಡುವ ಒಂದು ಸಲ ಚೆಕ್ ಮಾಡ್ಕೊಂಡು ತಗೋರಿ. ಈಗ ಒಂದು ಬೌಲ್ ಒಳಗೆ ಸ್ವಲ್ಪ ನೀರು ತಗೊಂಡು ಇದ್ರಾಗಿನ ಸ್ವಲ್ಪ ಬೆಲ್ಲದ ಮಿಕ್ಸ್ಚರ್ ಹಾಕ್ರಿ. ಇದನ್ನು ನೀರಾಗ ಹಾಕಿದ್ಮೇಲೆ ಎರಡು ಸೆಕೆಂಡ್ ಬಿಟ್ಟು ನೋಡ್ರಿ, ಇದು ಇನ್ನೂ ಸ್ವಲ್ಪ ಜಗ್ಗಿದಂಗೆ ಅನ್ಸಾತೈತಿ, ಅಂದ್ರೆ ಪಾಕ ಕರೆಕ್ಟಾಗಿ ರೆಡಿಯಾಗಿಲ್ಲ. ಈ ಟೈಮ್ನಾಗ ಇದ್ರೊಳಗೆ ಶೇಂಗಾ ಹಾಕಿದ್ರೆ ಶೇಂಗಾ ಚಿಕ್ಕಿ ಬಾಯಿಯೊಳಗೆ ಜಗ್ಗಿದಂಗೆ ಅನಿಸ್ತೈತಿ. ಇದನ್ನು ಇನ್ನೊಂದೆರಡು ನಿಮಿಷ ಹಿಂಗೆ ಕುದಿಸಿ ತಗೋರಿ. ಇದು ಸ್ವಲ್ಪ ಕುದಿ ಬಂದಾದ್ಮೇಲೆ ಒಂದು ಬೌಲ್ ಒಳಗೆ ನೀರು ಹಾಕಿ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಚೆಕ್ ಮಾಡಿರಿ. ನೋಡ್ರಿ, ಇದನ್ನು ನೀರಾಗ ಹಾಕಿದ ತಕ್ಷಣ ಒಂದ ಕಡೆ ಸ್ಟಿಫ್ ಆಗಿ ಕುಂತೈತಿ, ಮುರಿದ್ರೆ ಈಸಿಯಾಗಿ ಮುರಿಯತೈತಿ. ಅಂದ್ರೆ ಬೆಲ್ಲದ ಪಾಕ ಈಗ ಕರೆಕ್ಟಾಗಿ ರೆಡಿ ಆಗೈತಿ. ಈಗ ಸ್ವಲ್ಪನೂ ಲೇಟ್ ಮಾಡ್ದಂಗೆ ಅರ್ಧ ಚಮಚ ಆಗುವಷ್ಟು ತುಪ್ಪ ಹಾಕ್ರಿ. ಸ್ವಲ್ಪ ಸೋಡಾ ಹಾಕಿ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಪಾಕ ನೋಡತ್ತಿರ್ಬೋದು ನೀವು, ಇದು ಕ್ರೀಮಿ ಟೆಕ್ಸ್ಚರ್ ಒಳಗೆ ಇರಬೇಕು. ಈಗ ಹುರಿದಿಟ್ಕೊಂಡಿರುವಂಥ ಶೇಂಗಾ ಇದ್ರೊಳಗೆ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಪಾಕ ಮಾಡಬೇಕಾದ್ರೆ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಕೊಂಡ ಪಾಕ ರೆಡಿ ಮಾಡಿ ತಗೋರಿ. ಬೆಲ್ಲ ಹೊತ್ತಿದ್ರೆ ಶೇಂಗಾ ಚಿಕ್ಕಿ ಬಾಯಿ ಒಳಗೆ ಕಹಿ ಅನ್ನಿಸ್ತೈತಿ. ಪಾಕದೊಳಗೆ ಶೇಂಗಾ ಕರೆಕ್ಟಾಗಿ ಮಿಕ್ಸ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗಿಳಿಸಿ ಒಂದು ಪ್ಲೇಟ್ ಒಳಗೆ ಸೆಟ್ ಆಗಕ್ಕೆ ಬಿಡ್ರಿ. ನಾವಿಲ್ಲಿ ಒಂದು ಪ್ಲೇಟ್ ಒಳಗೆ ಬಟರ್ ಪೇಪರ್ ಹಾಕಿ ಅದ್ರ ಮೇಲೆ ತುಪ್ಪ ಗ್ರೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇವಿ. ಇದ್ರೊಳಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಶೇಂಗಾ ಚಿಕ್ಕಿ ಮಿಕ್ಸ್ಚರ್ ಹಾಕ್ರಿ.
ಈಗ ಇದು ಬಿಸಿ ಇರೋದ್ರಿಂದ ಒಂದು ಬೌಲ್ಗೆ ಸ್ವಲ್ಪ ತುಪ್ಪ ಸವರಿ ಇದನ್ನು ಅಗಲ ಮಾಡಿ ತಗೋರಿ. ನೋಡ್ರಿ, ಈಗ ಇದನ್ನು ಒಂದು ಪ್ಲೇಟ್ ಒಳಗೆ ಕರೆಕ್ಟಾಗಿ ಸೆಟ್ ಮಾಡಿ ತಗೊಂಡಾದ್ಮೇಲೆ ಇದು ಸ್ವಲ್ಪ ಬಿಸಿ ಇದ್ದಾಗ ನಿಮಗೆ ಬೇಕಾದ ಶೇಪ್ ಒಳಗೆ ಕಟ್ ಮಾಡಿ ತಗೋರಿ. ಇದನ್ನು ನೀವು ಆರಿದ ಮೇಲೆ ಕಟ್ ಮಾಡ್ತೇನಂದ್ರೆ ಇದು ಶೇಪ್ ವೈಸ್ ಕಟ್ ಆಗಂಗಿಲ್ಲ, ಅದಕ್ಕಾಗಿ ಇದು ಬಿಸಿ ಇದ್ದಾಗನ ಈ ರೀತಿ ಕಟ್ ಮಾಡಿ ತಗೋರಿ. ನಾವಿಲ್ಲಿ ಶೇಂಗಾ ಚಕ್ಕಿನ ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡಿ ಇದು ಸೆಟ್ ಆಗಕ್ಕೆ ಅರ್ಧ ಗಂಟೆ ಬಿಟ್ಟಿದ್ವಿ. ಇದು ಅರ್ಧ ಗಂಟೆ ಆದ್ರೆ ಸಾಕು, ಕರೆಕ್ಟಾಗಿ ಸೆಟ್ ಆಗಿರ್ತೈತಿ. ನೋಡ್ರಿ, ಇದು ಈಗ ತಣ್ಣಗಾದ್ಮೇಲೆ ಡಿಮೋಲ್ಡ್ ಮಾಡಿ ತೋರ್ಸತೇವಿ. ಇದನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ಇದು ಎಷ್ಟು ಈಸಿಯಾಗಿ ಬಂತು. ಈ ಥರ ಬಟರ್ ಪೇಪರ್ ಮೇಲೇ ಹಾಕಬೇಕಂತೇನಿಲ್ಲ, ನೀವು ಒಂದು ಪ್ಲೇಟ್ ಒಳಗೆ ತುಪ್ಪ ಸವರಿ ಕೂಡ ಮಾಡ್ಬೋದು. ಆದ್ರೆ ಪಾಕ ಮಾಡೋ ಪ್ರೊಸೀಜರ್ ಕರೆಕ್ಟಾಗಿರಬೇಕು. ಈಗ ಎಲ್ಲ ಶೇಂಗಾ ಚಿಕ್ಕಿನೂ ತೆಗೆದು ತೋರ್ಸತ್ತೇವಿ. ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಇರೋದ್ರಿಂದ ಇದು ಭಾಳ ಹೆಲ್ದಿ ಐತಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.